ನಮಸ್ತೆ ವೀಕ್ಷಕರೇ, ನಾವಿವತ್ತು ಒಂದು unboxing ಮಾಡ್ತಾ ಇದ್ವಿ. ಮೀಶೋಲಿ ನಾವೊಂದು ಏನು ಸರ ಒಂದು ಸೆಟ್ನ ಆರ್ಡರ್ ಮಾಡಿದ್ವಿ. ಅದು ಶ್ರೀ ಸುನಂದ ಅಲ್ಲ, ಸುನದಾ ಕ್ರಿಯೇಷನ್. ಬನ್ನಿ ನೋಡೋಣ ಯಾವ ಥರ ಇದೆ ಅಂತ. ಚಟಾ. ಸೊ ಇದು ಶ್ರೀ ಸುನಂದ ಅವ್ರದ್ದು. ನಾವು ಚಿಕ್ಕ ಮಕ್ಕಳಲ್ಲಿ ಹಿಂಗೆ ಅಂತ ಇದ್ವಿ. ಇವತ್ತು happy children's day, children's day, happy children's day. ನಿಮ್ಮಲ್ಲಿರುವಂಥ ಚೈಲ್ಡಿಶ್ನ ಯಾವತ್ತೂ ಬಿಟ್ಕೊಡ್ಬೇಡಿ. Happy children's day. ಈಗ ಆ್ಯಕ್ಚುಯಲ್ ಪ್ರಾಡಕ್ಟ್ ನೋಡಿ, ಚೆನ್ನಾಗಿ ಪ್ಯಾಕಿಂಗ್ ಮಾಡಿದ್ದಾರೆ. ಓಕೆ ಓಕೆ, ಇದು ಇಯರಿಂಗ್ಸ್.
ಒಂದಿದೆಯಾ?
ಎರಡಿದೆ. ಎಲ್ಲೋ ಮಾಡೋಕ್ಕಿದಿಲ್ಲ.
ಹಿಂದೆಗಡೆ ಇರುತ್ತೆ ನಮ್ಮ ಪ್ಯಾಕ್.
ಇದೆ ಇದೆ ಇದೆ.
ಅದೇ ಅಷ್ಟು ಕ್ಲೀನಾಗಿ ಹಾಕ್ಬಿಟ್ಟವ್ರೆ ಎರಡನ್ನೂ ಒಂದಕ್ಕೆ.
ಜುಮ್ಕಾಸ್. ಚೆನ್ನಾಗಿದೆಯಾ?
ಚಿಕ್ಕದಾಯ್ತಲ್ವಾ?
ಚೆನ್ನಾಗಿದೆಯಾ?
ತುಂಬ ಚಿಕ್ಕದಾಯ್ತು. ಜುಮ್ಕ ಚೆನ್ನಾಗಿದ್ದಾವೆ, ಓಲೆ ತುಂಬ ಚಿಕ್ಕದಾಯ್ತು.
ಇದು ರಿಮೂವ್ ಮಾಡೋದಕ್ಕಾಗಲ್ಲ. ಮತ್ತು ಈಗ ಆ್ಯಕ್ಚುಲಿ ನಾವು ಸರ, ಎರಡು ಸರ ಒಂದು ಕಿವಿ ಓಲೆ ಅಂತ ಮಾಡಿತ್ತು. ಇದು ಲಾಂಗ್ ಸರ. ನಮಗೆ ಫೋಟೋದಲ್ಲಿ ತುಂಬ ದೊಡ್ಡದಾಗಿ ಕಾಣಿಸ್ತು, ಇದು ತುಂಬ ಚಿಕ್ಕದಾಗಿದೆ. ಹಾಂ, ಸೊ ಬ್ಯಾಡ್. ನಾವು ಅಂದ್ಕೊಂಡ ಥರ ಇಲ್ಲ ಈ ಸರ, ತುಂಬ not satisfied. ವಾಪಸ್ ಕಳ್ಸೋಣ ಮಮ್ಮಿ,
ಮೋಸ
ಕಳ್ಸೋಣ.
ಮೋಸ, ದಗ.
ದಗಾ ಮೋಸಂ.
ತುಂಬ ಮೋಸ ಆಯಿತು.
ಇದೆಷ್ಟು ದೊಡ್ಡದಾಗಿ ಕಾಣಿಸ್ತು ಅಂದರೆ ಲಿಟ್ರಲಿ ಫೋಟೋದಲ್ಲಿ ಇಷ್ಟು ಅಗಲ ಇದೆ, ಇಷ್ಟು ಇದೆ, ಇಷ್ಟು ಕೈ ತುಂಬ ಸರಿಯೋಗುತ್ತೆ ಅನ್ನೋ ರೇಂಜಲ್ಲಿ ಇತ್ತು ಆ್ಯಕ್ಚುಲಿ ನಮಗೆ.
ಅದಕ್ಕೆ ಆನ್ಲೈನ್ ಶಾಪಿಂಗ್ ಮಾಡಬಾರ್ದು ಅಂತ. ಮೇ ಬಿ ನಮಗೆ ಹಿಂಗಾಗುತ್ತಾ, ಎಲ್ರಿಗೂ ಹಿಂಗಾಗುತ್ತಾ? ಮಾಡದೆ ಮಾಡದೆ ಆನ್ಲೈನ್ ಶಾಪಿಂಗ್ ಮಾಡಿದ್ರೆ ಅದು ಹೋಗಿ ಹೋಗಿ ಹಿಂಗಾಗುತ್ತೆ.
ಎಲ್ಲ ಆನ್ಲೈನಲ್ಲಿ ತಗೊಂಡು ಚೆನ್ನಾಗೈತೆ ಚೆನ್ನಾಗೈತೆ ಅಂತಾರೆ.
ಅವ್ರಿಗೆಲ್ಲ ಚೆನ್ನಾಗೇ ಇರುತ್ತೆ, ನಾವು ಚೂಸ್ ಮಾಡೋದೇ ಸರಿ ಇಲ್ವಾ ಏನೂ ಅರ್ಥ ಆಗ್ತಾ ಇಲ್ಲ ನಮಗಂತೂ. ಒಳ್ಳೆ ಸಣ್ಣ ಮಕ್ಳು ಹಾಕೊಳ್ಳೋಂಗೆ ಮಮ್ಮಿ, ಚೆನ್ನಾಗಿಲ್ಲ ಇದು.
ಚೆನ್ನಾಗಿಲ್ಲ.
ರಿಟರ್ನ್ ಮಾಡೋಣ ನೋಡು, ಅಟ್ಲೀಸ್ಟ್ ಚೆನ್ನಾಗಿ ಕಾಣಿಸುತ್ತೆ.
ಚೆನ್ನಾಗಿ ಕಾಣುತ್ತೆ.
ಚಿಕ್ಕ ಮಕ್ಳು ಹಾಕ್ದಂಗೆ ಅನಿಸುತ್ತಲ್ಲ. ಈ ಮಾಡಿದ್ದಕ್ಕೆ ಚಿಕ್ಕ ಮಕ್ಳಿಗಷ್ಟೇ ಇದು ಸೂಟೇಬಲ್ಲು. ನೋಡಿ, ಹಾಕೊಂಡು ನೋಡಿದ್ವಿ, ಇದು ಚಿಕ್ಕ ಮಕ್ಳಿಗಷ್ಟೇ ಸೂಟೇಬಲ್ಲು, ದೊಡ್ಡೋರಿಗೆಲ್ಲ ಇದು ಸೂಟ್ ಆಗಲ್ಲ. ಹಾಕೊಂಡಿದ ತಕ್ಷಣ ಇದಕ್ಕೂ ಮತ್ತು ಇದಕ್ಕೂ ಎರಡೂ ತುಂಬ ಹತ್ರ ಕಾಣಿಸುತ್ತೆ. ನಾನು ಇಲ್ಲೇ ಮುರಿದಾಕೊಂಡಿದ್ದೀನಿ ನೋಡಿ. ಕೇಸ್ ಹಾಕ್ಕೊಳ್ತೀವಿ ಅಂದರೆ ಕಾಣುತ್ತೆ ಒಮ್ಮೆ. ಹಿಂಗಿದೆ ಅಂತ ಅಂದ್ಕೊಳ್ಳಿ. ಹಿಂಗಿದೆ ಅಂದರೆ ಇದು ಇಷ್ಟತ್ರ ಇರುತ್ತೆ. ಏನು ಚೆನ್ನಾಗೈತೆ? ಏನೂ ಚೆನ್ನಾಗಿಲ್ಲ.
ಇಂಚಸ್ ಕೊಟ್ಟಿದ್ದಾರ ಅವರು?
ಇದು ಬರೀ ನನ್ನ ಅಂಗೈ ಉದ್ದ ಇದೆ ಅಷ್ಟೇ. ಎರಡೂ ಸರ ಸೇರಿ ಇಲ್ಲಿಂದ ಇಲ್ಲಿ ಇಟ್ಕೊಂಡು ನೋಡಿದ್ರೆ ಕರೆಕ್ಟಾಗಿ ನನ್ನ ಅಂಗೈ ಉದ್ದ ಇದೆ. ಇದೊಂದು ಚೆನ್ನಾಗಿದೆ ಅಷ್ಟೇ, ಬಟ್ ಇದೊಂದು ನಾವು ಹಾಕೊಳ್ಳೋದಕ್ಕಾಗಲ್ವಲ್ಲ. ಸೊ ಹಂಗೆ ಕತೆ.
ಹ್ಞೂ ಸರಿ.
ಸೊ ನಾವು ಇದನ್ನು ರಿಟರ್ನ್ ಕಳ್ಸೋಣ ಅಂತ ಡಿಸೈಡ್ ಮಾಡಿದ್ವಿ. ರಿಟರ್ನ್ ಕಳಿಸ್ಬೇಕು ಅಂದರೆ ಇದನ್ನು ಕ್ಲೀನಾಗಿ ಪ್ಯಾಕ್ ಮಾಡಿ ಹಾಗೆ ಇಡಬೇಕು.
ವಾಪಸ್ಸಾ?
ಬೇಡ ಮಮ್ಮಿ, ಚೆನ್ನಾಗಿಲ್ಲ.
Okay, thank you for watching. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಗೆ ಮಾತ್ರ ತುಂಬಾ ಮೋಸ ಮೋಸ ಮೋಸ, ದಗ ದಗ. ಎಲ್ಲರೂ ಆನ್ಲೈನಲ್ಲಿ ತಗೊಂಡ್ವಿ, ತುಂಬ ಚೆನ್ನಾಗೈತೆ ಅಂತ ಹೇಳ್ತಾರೆ. ನಾವು ಬುಕ್ ಮಾಡಿದ್ದಕ್ಕೆ ರಾಕ ರಾಕ ಅದೇಮೋ ರಾನ ಅಂತ ಏನೋ ಹೇಳ್ತಾರಲ್ಲ ಗಾದೆ, ಹಂಗಾಯ್ತು. ಬಳೆ ಬುಕ್ ಮಾಡಿದ್ವಿ, ಅವು ನನಗೆ ಮುಂಗೈಗೂ ಇದಕ್ಕೂ ಹೋಗಲ್ಲ, ಬೆಳಗೂ ಹೋಗಲ್ಲ.
2.8 ಸೈಜ್ ಇತ್ತು ಅದ್ರ ನನಗೆ ಅದು ಫುಲ್ ಟೈಟಾಗಿ ಆಗ್ತಾ ಇದೆ.
ಹ್ಞೂ 2.8 ಅಂತ ಬಳೆ ಹೇಳಿದರು. ಇಲ್ಲಿಗೆ ಬಂದು ನೋಡಿದರೆ ಬಳೆ ಎಷ್ಟಿತ್ತು ಅಂದರೆ ಎರಡೂ ಇಲ್ಲ ಬಳೆ, ಅದು ಅಷ್ಟಿದೆ, ತುಂಬ ಸಣ್ಣ ಬಳೆ. ಅದನ್ನು ಬಿಡು, ಹೆಂಗೋ ನಮ್ಮ ಮಗಳು ಹಾಕಂತಾಳೆ ಅಂತ ಅಡ್ಜಸ್ಟ್ ಆಯಿತು. ಇದು ನೋಡಿದ್ರೆ ಸರ ಯಾರು ಹಾಕಂತಾರೆ, ಎಲ್ಲ ವಾಪಸ್ಸು. ಅದಕ್ಕೆ ಹಾಕಿ ಫಸ್ಟ್. ಇದಕ್ಕೆ ಆಮೇಲೆ ಅದಕ್ಕೆ ಪ್ಯಾಕ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮಗೇನೋ ಮೋಸ ಆಯಿತು.
ಮಮ್ಮಿ, ನಾ ಇದನ್ನೆಲ್ಲ ಒತ್ಬಿಟ್ಟೆ, ತಗೊಳ್ತಾರ ಇಲ್ವಾ?
ಅಯ್ಯೋ ಏನಾಗಲ್ಲ ಹೇಳ್ತಾ ಅಂತಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಯಾರಾದರೂ ಆನ್ಲೈನ್ ಬುಕ್ಕಿಂಗ್ ಮಾಡಿದರೆ ಮಾಡಂಗಿದ್ದರೆ ನೋಡ್ಕೊಂಡು ಹುಷಾರಾಗೆ ಕೇರ್ಫುಲ್ಲಾಗಿ ಮಾಡಿರಿ. ನಾವಂತೂ ಇದನ್ನು ವಾಪಸ್ ವಾಪಸ್. ನನಗಂತೂ ಈ ಫೋನ್ ಬಿಡ್ತಾ ಇಲ್ಲ. Okay, bye.